ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಕೂಡ ಅಮೃತ್ ಶೀಪ್ ಅಂಡ್ ಗೋಟ್ ಫಾರಮ್ನ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ನೋಡಿ ಸ್ನೇಹಿತರೆ, ಇವತ್ತು ಕೂಡ ಅಮೀನ್ಗಢ್ ಸಂತೆ, ಶನಿವಾರ, ಪ್ರತಿ ಶನಿವಾರ ಅಮೀನ್ಗಢ್ ಸಂತೆ ನಡೆಯುತ್ತೆ. ಸೊ ಇವತ್ತು ಕೂಡ ನಾನು ಸುಮಾರು ಸಂಖ್ಯೆಯಲ್ಲಿ ಕಟಿಂಗೋಸ್ಕರ ಮೇಕೆ ಮತ್ತು ಕಟಿಂಗೋಸ್ಕರ ಅಮೀನ್ಗಢ್ ಎಳಗ ಹೆಣ್ಣು ಕುರಿಗಳನ್ನ ಕಳಿಸ್ಕೊಟ್ಟಿದ್ದೀನಿ. ಅದ್ರ ಜೊತೆ ಜೊತೆಗೆ ಆ ಉಸ್ಮಾನಾಬಾದಿ ಮತ್ತೆ ಕೆಲವೊಬ್ರು ಬಾಗೇವಾಡಿ ಆಡು ಅಂತ ಏನು ಕರಿತಾರಲ್ಲ, ಅದರ ಮರಿಯಗಾದಂಥ ಗಂಡು ಮೇಕೆ ಮರಿಗಳನ್ನ ಕೂಡ ನಾನು ಕಳಿಸ್ಕೊಟ್ಟಿದ್ದೇನೆ ಇವತ್ತು. ಸೊ ಅದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾನು ಕ್ಲಾರಿಫೈ ಮಾಡ್ತಾ ಇದ್ದೇನೆ. ಜೊತೆಗೆ ನೀವು ಏನಾದರೂ ನನ್ನ ಇನ್ನೂ ತನಕ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋಗಳನ್ನ ನೋಡ್ತಾ ಇದ್ರೆ ದಯವಿಟ್ಟು ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ಗಂಡು ಮೇಕೆಗಳಿಗೆ ಒಂದು ಲೈಕ್ ಕೊಟ್ಟು ಈ ಹೆಚ್ಚಿನ ಸಂಖ್ಯೆಯಲ್ಲಿ ಈ ವಿಡಿಯೋನ ಶೇರ್ ಮಾಡ್ತೀರಾ ಅಂದ್ಕೊಂಡು ನಾನು ಇವತ್ತಿನ ವಿಡಿಯೋನ ನಾನು ಶುರು ಮಾಡ್ತಾ ಇದ್ದೇನೆ. ಸ್ನೇಹಿತರೆ, ನೋಡ್ಬೋದು ಇಲ್ಲೊಂದು ಹತ್ತೊಂಬತ್ತು ಮರಿಗಳಿದೆ. ಸೊ ತುಂಬಾನೇ ನೀಟಾದಂಥ ಮರಿಗಳು, ಎರಡು ಮರಿಗಳು ಮಾತ್ರ ಈ ಸಾಲಲ್ಲಿ ತುಂಬಾನೇ ಸಣ್ಣ ಇದೆ. ಬಟ್ ನೋಡುವುದು ತುಂಬಾ ಚೆನ್ನಾಗಿರುವಂತ ಒಂದು ನಾಲ್ಕು ತಿಂಗಳ ನಾಲ್ಕು ತಿಂಗಳ ಮೇಲ್ಪಟ್ಟಂತ ಗಂಡು ಮೇಕೆ ಮರಿಗಳಿದೆ. ಸೊ ಈ ಮರಿಗಳನ್ನ ಇವತ್ತು ಅಲ್ಲಲ್ಲಿ ಕಳಿಸ್ಕೊಟ್ಟಿದೆ. ಜೊತೆಗೆ ಇಲ್ಲಿ ನೋಡ್ಬೋದು ಒಂದು ಆರು ಹೆಣ್ಣು ಕುರಿಗಳನ್ನ ಕಟಿಂಗೋಸ್ಕರ ಅಂತಾನ ಆಗಿರ್ಬೋದು ಅಥವಾ ರೀಸೇಲ್ಗೆ ಅಂತನೂ ಆಗಿರ್ಬೋದು. ಇವನ್ನ ನಾನು ಇವತ್ತು ನಮ್ಮ ಫ್ರೆಂಡು ಜೀವನ್ ಮತ್ತು ದರ್ಶನ್ ಅನ್ನೋರು, ಇವರು ನನ್ನ ಹತ್ರ ಯಾವಾಗಲೂ ನಿರಂತರವಾಗಿ ವ್ಯವಹಾರ ಮಾಡ್ತಿರ್ತಾರೆ. ಅವರಿಗೆ ಅಂತ ನಾನು ಇವತ್ತು ರೀಸೇಲ್ ಮಾಡ್ತಾರಂತೆ. ಹುಡುಗರು ಹೊಸದಾಗಿ ವ್ಯವಹಾರನ ಶುರು ಮಾಡಿದ್ದಾರೆ. ಜೊತೆಗೆ ಕಟಿಂಗೋಸ್ಕರ ಅಂತ ಮೇಕೆಗಳನ್ನು ಕೂಡ ಅವರು ಕಟ್ ಮಾಡ್ಬೇಕಂತ ಮೇಕೆ ಮತ್ತೆ ಕುರಿಗಳನ್ನ ಇವತ್ತು ಇಳಿಸ್ಕೊಂಡವ್ರೆ. ಸೊ ಇವೆಲ್ಲ ಕುರಿಗಳು ಇವತ್ತು ಇವತ್ತಿನ ದಿನ ಹುಳಿಯಾರಕ್ಕೆ ಬರುತ್ತೆ. ಸೊ ಯಾರಿಗಾದರೂ ಈ ತರ ಕಟಿಂಗೋಸ್ಕರ ಮೇಕೆಗಳು ಬೇಕಾಗಿದ್ರೆ ಅಥವಾ ಕಟಿಂಗೋಸ್ಕರ ಅಮೀನ್ಗಢ ಎಳಗಾ ಕುರಿಗಳು ಬೇಕಾಗಿದ್ರೆ, ಸೊ ನಿಮ್ ಕಡಿಮೆ ಬಜೆಟ್ ಅಲ್ಲಿ ಸೊ ಒಳ್ಳೆ ರೀತಿ ಮಟನ್ ಬರುವಂತ ಮೇಕೆಗಳು ಅಥವಾ ಈ ತರ ಕುರಿಗಳು ಬೇಕಾಗಿದ್ರೆ ನೀವು ಜೀವನ್ ಮತ್ತೆ ದರ್ಶನನವರಿಗೆ ನೀವು ಆ ಹುಳಿಯಾರ್ ಹತ್ರ ಬರುವ ಗೋಪಾಲಪುರಕ್ಕೆ ನೀವು ನೇರವಾಗಿ ಭೇಟಿ ಕೊಡ್ಬೋದು. ಅಲ್ಲಿ ಇವತ್ತು ನೋಡೋದಕ್ಕೆ ಈ ಕುರಿಗಳು ಎಲ್ಲ ನಿಮ್ಗೆ ಇವತ್ತು ಅಲ್ಲಿ ಸಿಗತ್ತೆ. ಯಾಕಂದ್ರೆ ಇವತ್ತು ನಾನು ಲೋಡ್ ಮಾಡಿ ಕಳಿಸ್ಕೊಟ್ಟಿದ್ದೀನಿ. ಫೈನಲಿ ಇವತ್ತು ರಾತ್ರಿ ಎಂಟು ಗಂಟೆ ಸುಮಾರಿಗೆ ಎಲ್ಲ ಕಟಿಂಗ್ ಮೇಕೆಗಳು ಮತ್ತೆ ಕಟಿಂಗ್ ಆ ಕುರಿಗಳು ಕೂಡ ಅವರ ಮನೆಗೆ ಬಂದು ತಲುಪತ್ತೆ. ಸೊ ಅವ್ರು ನಾಳೆ ದಿನ ಇವನ್ನೆಲ್ಲ ರೀಸೇಲ್ ಮಾಡ್ಕೋತಾರೆ. ಕೆಲವೊಬ್ಬರಿಗೆ ಮಟನ್ಗೋಸ್ಕರ ಅಂತ ಅವ್ರು ಕೊಡ್ತಾರೆ. ಮಟನ್ ರೇಟ್ ಅವ್ರು ಏನ್ ಕೊಡ್ತಾರೆ ಅಂದ್ರೆ, ಆ ಕಡೆ ಎಲ್ಲ ಹುಳಿಯಾರ್ ಕಡೆಗೆಲ್ಲ ಮಟನ್ ರೇಟು ಐನೂರ ಐವತ್ತು ರೂಪಾಯಿ ಇದೆ ಅಂತ ಮಟನ್ ರೇಟು. ಬಟ್ ಇವರು ಐನೂರು ರೂಪಾಯಿದಂಗೆ ಮಟನ್ ಅನ್ನ ಕೊಡ್ತಾರಂತೆ. ಸೊ ಕಟ್ ಮಾಡ್ಕೊಂಡು ಕಟ್ ಮಾಡ್ಕೊಡ್ತಾರೆ. ಬೇಡ ನಮಗೆ ಕುರಿ ಸಮೇತ ಬೇಕಂದ್ರೆ ಕುರಿ ಸಮೇತ ಕೊಡ್ತಾರಂತೆ. ಸೊ ನೀವು ನೋಡ್ಬೋದು, ನೀವು ನೇರವಾಗಿ ವಿಸಿಟ್ ಮಾಡಿ. ಹುಳಿಯಾರಿಂದ ಕೇವಲ ಎಂಟು ಕಿಲೋಮೀಟರ್ ಅಥವಾ ಏಳು ಕಿಲೋಮೀಟರ್ ದೂರದಲ್ಲಿರುವಂತಹ ಗೋಪಾಲಪುರದಲ್ಲಿ ಜೀವನ್ ಮತ್ತೆ ದರ್ಶನ್ ಅನ್ನೋರು ಇದ್ದಾರೆ. ಸೊ ಇವ್ರ ಹತ್ರ ನೀವು ಹೋಗಿ ಕುರಿಗಳನ್ನ ನೋಡಬೇಕು. ನೋಡಿ ನಿಮಗೆ ಮಟನ್ ಬೇಕಾದ್ರೆ ಮಟನ್ ಪರ್ಪಸು ಅಥವಾ ನಿಮಗೆ ನೇರವಾಗಿ ಕುರಿಗಳು ಬೇಕಾದ್ರೆ ಕುರಿಗಳನ್ನ ನೀವು ನೋಡಿಕೊಂಡು ತಗೋಬಹುದು. ಚೆನ್ನ ಚೆನ್ನಾಗಿರೋ ಕುರಿಗಳನ್ನ ಇವತ್ತು ನಾನು ಕಳಿಸ್ಕೊಟ್ಟಿದ್ದೀನಿ. ಅವರು ಕೂಡ ರೀಸೇಲ್ ಮಾಡ್ಬೇಕು ಅನ್ಕೊಂಡು ನನ್ನ ಹತ್ರ ಕೆಲವೊಂದು ಟೈಮಲ್ಲಿ ತಗೊಂಡಿರ್ತಾರೆ. ಬಟ್ ಈ ತರ ಕಳಿಸ್ಕೊಟ್ಟಿದ್ದೀನಿ. ಜೊತೆಗೆ ನೋಡ್ಬೋದು, ಇಲ್ಲಿ ಪ್ರೆಗ್ನೆನ್ಸಿ ಇರುವಂತ ಉಸ್ಮಾನಾಬಾದಿ ಮೇಕೆಗಳು ಅಂತ ಕರೀತಾರೆ. ಇನ್ನು ಕೆಲವರು ಇದಕ್ಕೆ ಬಾಗೇವಾಡಿ ಆಡ್ ಅಂತ ಕರೀತಾರೆ. ಉಸ್ಮಾನಾಬಾದಿ ಅನ್ನೋದಕ್ಕಿಂತ ಸ್ವಲ್ಪ ಯಥೇಚ್ಛವಾಗಿ ಅಂದ್ರೆ ಜಾಸ್ತಿ ಜನ ಈ ತರ ಕಪ್ಪು ಮೇಕೆ ಮೇಕೆಗಳನ್ನ ಗುರುತು ಹಿಡಿಯೋದು ಮಂಡ್ಯ, ಮಳವಳ್ಳಿ, ಚನ್ನಪಟ್ಟಣ, ರಾಮನಗರ, ನಂಜನಗೂಡು ಈ ಕಡೆ ಎಲ್ಲ ಈ ತರ ನಮ್ಮ ಮೇಕೆ ಕಪ್ಪು ಮೇಕೆಗಳಿಗೆ ಏನಂತ ಕರೀತಾರೆ ಅಂದ್ರೆ ಜಾಸ್ತಿ ಸಂಖ್ಯೆಯಲ್ಲಿ ಜಾಸ್ತಿ ಜನ ಇವಕ್ಕೆ ಬಾಗೇವಾಡಿ ಆಡು ಅಂತ ಕರೀತಾರೆ. ಉಸ್ಮಾನಾಬಾದಿ ಅಂದ್ರೆ ಕೆಲವೊಬ್ಬರಿಗೆ ಮಾತ್ರ ಗೊತ್ತಿರತ್ತೆ. ಬಟ್ ಇವಕ್ಕೆ ಆ, ಹೆಚ್ಚಿನ ಸಂಖ್ಯೆಯಲ್ಲಿ ಉಸ್ಮಾನಾಬಾದಿ ಅನ್ನೋದಕ್ಕಿಂತ ಈ ತರ ಆ, ಬಾಗೇವಾಡಿ ಆಡು ಅಂತ ಕರೀತಾರೆ. ಅಂತ ಪ್ರೆಗ್ನೆನ್ಸಿ ಮೇಕೆಗಳನ್ನು ಕೂಡ ಇವತ್ತು ಕಳಿಸ್ಕೊಟ್ಟಿದ್ದೀನಿ. ಪಾವಗಡ ಮತ್ತೆ ತಿಪಟೂರು ಮತ್ತೆ ಈ ಕಡೆ ಹುಳಿಯಾರ ಮತ್ತೆ ಮಂಡ್ಯ, ಸೊ ಸುಮಾರು ಕಡೆಗೆ ಈ ತರ ಮೇಕೆ ಮತ್ತೆ ಆ ಹೋತ್ ಮರಿಗಳನ್ನು ಕೂಡ ಕಳಿಸ್ಕೊಟ್ಟಿದ್ದೀನಿ. ಹೋತ್ ಮರಿಗಳನ್ನ ಸಾಕೋದಕ್ಕಂತಾನೆ ಕಳಿಸ್ಕೊಟ್ಟಿದ್ದೀನಿ. ತುಂಬಾ ಚೆನ್ನಾಗಿರೋ ಆ ಗಂಡು ಮೇಕೆ ಮರಿಗಳನ್ನ ಆರ್ ಸಾವಿರ, ಆರ್ ಸಾವಿರದ ಇನ್ನೂರು, ಆರ್ ಸಾವಿರದ ಎಂಟುನೂರು ಹಂಗು ಕೂಡ ಇವತ್ತು ಕಳಿಸ್ಕೊಟ್ಟಿದ್ದೀನಿ. ಕಟಿಂಗ್ ಮೇಕೆಗಳನ್ನ ಅವನ್ನೆಲ್ಲ ಪಟ್ಟಿ ಲೆಕ್ಕ ಕಳಿಸ್ಕೊಟ್ಟಿರ್ತೀವಿ. ಸೊ ಆ ಥರ ನಿಮ್ಗೆ ಬೇಕಾದ್ರೂ ಕೂಡ ನೀವು ಕಾಲ್ ಮಾಡ್ಬೋದು. ಅಥವಾ ಜೀವನ್ ಕಡೆ ಇವತ್ತು ಕಳಿಸ್ಕೊಟ್ಟಿರುವಂಥ ಯಾರಿಗಾದರೂ ಆ ಕಟಿಂಗ್ ಕುರಿಗಳು ನಿಮ್ಗೆ ಏನಾದರೂ ಬೇಕಾದ್ರೆ ನನಗೆ ಇವರು ನೀವು ನಾರ್ಮಲ್ ಆಗಿ ಮೆಸೇಜ್ ಮಾಡಿ. ನೀವು ನನಗೆ ಆ ಜೀವನ್ ಮತ್ತೆ ದರ್ಶನ್ ಅನ್ನೋ ನಂಬರ್ನ ನಾನು ನಿಮಗೆ ಶೇರ್ ಮಾಡ್ತೀನಿ. ನೀವು ನೇರವಾಗಿ ವಿಸಿಟ್ ಮಾಡಿ. ನಿಮಗೆ ಕುರಿಗಳು ಬೇಕಾದ್ರೆ ಅಲ್ಲಿ ತಗೋರಿ. ಕಡಿಮೆ ರೇಟಿಗೆ ಈ ಥರ ಮೇಕೆಗಳನ್ನು ಕೂಡ ಅವ್ರಿಗೆ ನಾನು ಕಳಿಸ್ಕೊಟ್ಟಿದ್ದೀನಿ. ಮೇಕೆಗಳು ಮೇಕೆಗಳು ಕೂಡ ನಿಮಗೆ ಅಲ್ಲಿ ನೋಡೋದಕ್ಕೆ ಸಿಗುತ್ತೆ. ಸೊ ಮೇಕೆ ಬೇಕಾದ್ರೆ ಮೇಕೆ ತಗೋರಿ, ಕುರಿಗಳು ಬೇಕಾದ್ರೆ ಕುರಿಗಳು ತಗೋರಿ. ಸೊ ನಾನು ಅವ್ರ ಹತ್ರ ಯಾವಾಗಲೂ ಕಳಿಸ್ಕೊಡ್ತಿರ್ತೀನಿ ನಿರಂತರವಾಗಿ. ಸೊ ನಿಮಗೆ ಬೇಕಾದಂಥ ಮಾಲನ್ನು ನೀವು ಅಲ್ಲಿ ತಗೋಬೋದು ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. So thank you very much. ನಮಸ್ಕಾರ.